ಮೆಟ್ಟಿಕೊಂಡ ಚಪ್ಪಲ ಎದ್ದು ಬಂದೆ ನಮ್ಮ ಹಿತ್ತಲ, ಬಂದ ಇನ್ನೋಡ ಸುತ್ತಮುತ್ತಲ, ಅಮ್ಮ ಹೂವ ಸಿಕಾರಿ ಕತ್ತಲ. ಅರೆ ನೈನೋ ಮೇ ಸಪುನ ಸಪುನೋ ಮೇ ಸಜನ, ಸಜನೋ ಪೆ ದಿಲ್ ಆ ಗಯಾ, ಸಜನೋ ಪೆ ದಿಲ್ ಆ ಗಯಾ, ಸಜನೋ ಪೆ ದಿಲ್ ಆ ಗಯಾ. ಅರೆ ಕನಸಲ್ಲು ನೀನ, ಮನಸಲ್ಲು ನೀನ, ಎಲ್ಲೆಲ್ಲ ತುಂಬಿರುವೆ, ನನ್ನೈ ಕಾಡಿರುವೆ, ಮನದಲ್ಲಿ ತುಂಬಿರುವೆ. ಅರೆ ಕೊಲ್ಯಾಗ ಮಂಚ ಅದು ತಲ್ಲ ಗಾದಿ, ಗಾದಿ ಮ್ಯಾಗ ನಾ ಬೋರಿ, ಒದಾಡತೈತಿ ನಿನ್ನ ಹೋರಿ, ಒದಾಡತೈತಿ ನಿನ್ನ ಹೋರಿ.
ಕೊಗಟನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಇಲ್ಲಿಂದ ಬರ್ತನ ನಡಿಯ ದೋಸ್ತನ ಗಾಡಿ ತಗೊಂಡ, ನಾ ಕೊಡಿಸಿದ ಅಳಗಿ ಲಂಗಾದವನಿ ಉಟ್ಟುಕೊಂಡ, ಹಿಂದ ಬರುವಾಗ ಎದ್ದ ಕಾಣುವಾಗ ಹೂವ ಮುಡ್ಕೊಂಡ, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಕಿ ಹಚ್ಚಕೊಂಡ.
ಹೌದಾ? ಬರ್ತೀನಲ್ಲ. ಈಗ ಅದ್ರಾಗ ನಾ ಹಾಡ್ತೀನಿ ಕೇಳು. ಬರುವ ಬನಶಂಕರ ಜಾತ್ರೆಗೆ ಬಾರ ಗೆಳೆಯನ ಕರ್ಕೊಂಡ, ಹಿಂದಿಂದ ಬರುತ್ತೇನ ನಡೆಯ ಭಾಗ್ಯನ ಸ್ಕೂಟಿ ತಗೊಂಡ, ನೀ ಪ್ರೀತಿಲ್ಲ ಕೊಡಿಸಿದ ಲಂಗ ದವನಿ ಉಟ್ಟಕೊಂಡ, ಹಿಂಡ ಮಂದ್ಯಾಗ ಎದ್ದು ಕಾಣುವ ಹೂವ ಮುಡ್ಕೊಂಡ, ಪಾಪರ ರಾಜ ಕೊಡಿಸ್ತೀನಿ ನಮ್ಮೂರ ಜಾತ್ರೆಗ.
ನಿಮ್ಮಪ್ಪಗ ನಾ ಬಡವ ಅಣಿಸಿನೇನ, ಈಗ ಬಂದ ನೋಡ ನನ್ನ ಮುಂದ ನಿನ್ನ ಗಂಡ ಬಡವಾನ.
ಆ.
2 ವರ್ಷದಾಗ ಬೆಳೆದಣ
ಹೌದಾ?
ರಾಣಿ, ಎಂತದ ನಿಮ್ಮ ಮಣಿತಾನ, ನಿಮ್ಮಪ್ಪ ರೊಕ್ಕಕ ಕುಣಿತಾನ, ರೊಕ್ಕ ಕೇಳಿದರ ನನ್ನ ಕುರಿ ಮರಿ ಕೊಡ್ತಿದ್ದೆ.
ಕುರಿ ಮರಿ ಕೊಡ್ತಿದ್ದೆ?
ಯಾವ್ಯಾವ ಕೊಡ್ಬೇಕು ಹೇಳ, ಎಲ್ಲ ಕೊಡ್ತೀವಿ.
ಕುರಿ ಮರಿ ಬೇಡ ದೋಸ್ತ, ಶ್ರಾವಣ ಅಂತೂ ನಿನ್ನೆ ಮುಗ್ದೈತಿ. 1 ಕೆಜಿ ಮಟನ್ ಕೊಡಿಸ್ಬಿಡಿ ಇವತ್ತ.
ಏ ಅಂತದಿಲ್ವಾ,
ನಿನ್ನ ಹೆಸರಲ್ಲಿ ನಿನ್ ಲವ್ ಮಾಡ್ತೀನಿ ನಾ.
ಬ್ಯಾಡ ಬ್ಯಾಡ, ಮಟನ್ ಸಂಬಂಧ ಲವ್ ಮಾಡ್ತಿದ್ರ ಮಾಡಂಗಿಲ್ಲ.
ಹಾ, ನಿಜವಾಗ್ಲೂ ಪ್ರೀತಿ ಮಾಡ್ಬೇಕ ನಿನ್ನ.
ಅಪ್ಪಟ ಪ್ರೇಮಿ ಇದೀವಿ ನಾವು, ಮಟನ್ ಸಂಬಂಧ ಲವ್ ಮಾಡಂಗಿಲ್ಲ.
ಆತ ಮತ್ತೆ ಇನ್ನೇನು ಮಾಡ್ದೈತಿ? ನೀನೇ ಬಿಡ್ತೀನಿ, ಅಂಕಲ್ ಬೆನ್ ಹಾಕ್ತೀನಿ. ಯಾರು ಇವನೇ? ಅಲ್ಲೇ ಪೂರ ಹಂದಿ ಹಿಡುವಾಗೆ ನಾವು ಅವನ್ ತುಣ್ಣ ಏನ್ ಮಾಡ್ಲಿ? ನಾನೇ ನಿನ್ನ, ನಾನೇ ನಿನ್ನ ತುಂಬಾ ತುಂಬಾ ಪ್ರೀತಿ ಮಾಡುವುದು, ಪ್ರೀತಿ ಮಾಡಿ ಅಡುಗೆ ಮಾಡಿ ತಿನಿಸೋ ಹುಡುಗಿ ನಾನು ತಾನೇ. ನಾನೇ ನಿನ್ನ, ನೀನೇ ನನ್ನ, ತುಂಬಾ ತುಂಬಾ ಪ್ರೀತಿ ಮಾಡೋ, ಪ್ರೀತಿ ಮಾಡಿ.
ಪ್ರೀತಿಯ ಪಾರು ಕುಡಿಸಿದಿದಾರು, ಪ್ರೀತಿಯ ಪಾರು ಕುಡಿಸಿದಿದಾರು, ದಾರಿಲ್ದ ದಾಟಿ ಹೋತ ಗೆಳತಿ ನೀ ಹತ್ತಿದ ಗಂಡನ ಕಾರು, ದಾರಿಲ್ದ ದಾಟಿ ಹೋತ ಗೆಳತಿ ನೀ ಹತ್ತಿದ ಗಂಡನ ಕಾರು.
ಹೌದಾ? ಪ್ರೀತಿ ಮಾಡಕ್ಕ ನಿಂತ್ರ ಊರ ತಿದ್ದ ನಿನ್ನಂಗಣ್ಣ ಕಬರಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲತನ ಮಾಡಕ್ ನಮ್ಮೂರ ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೊಂದ ಇಡತಿದ್ಯ ನಿನ್ನಂಗನ ಕಬರಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲತನ ಮಾಡ ನಮ್ಮೂರ ಬಿಟ್ಟ ನಿಂತಿಲ್ಲ. ಮತ್ತೊಬ್ಬರ ಮನಿ ಮಾಡು ಹಾಳುವಂತ ಬುದ್ಧಿ ನಮ್ಮಪ್ಪ ನನಗ ಕಲಿಸಿಲ್ಲ. ಮನಿ ಮಂದಿಗೆ ಮಿಕ್ಕೆನ ವಂಕೆ ನೋಡೇ ಬಿಡ್ತೇನ ನಿಮ್ಮನ್ನ. ಮನಿ ಮಂದಿಗೆ ಮಿಕ್ಕೆನ ವಂಕೆ ನೋಡೇ ಬಿಡ್ತೇನ ನಿಮ್ಮನ್ನ. ಚಿಲ್ಲಾರ ಹುಡುಗಂತ ಮೊದಲ ಗೊತ್ತಿಲ್ಲ, ಚಿಪ್ಪಾಡಗಾಕಿ ನಿನ್ನ ಸುಡತಿದ್ದೆ. ಲವ್ವರ್ಸ ತಾನ ತಯರ್ದ ಗೂಂಗಿನ ಸಿಕ್ಕಂಗ ಡ್ಯಾನ್ಸ್ ಮಾಡತಿದ್ದೆ. ಲವ್ವರ್ಸ ತಾನ ತಯರ್ದ ಗೂಂಗಿನ ಸಿಕ್ಕಂಗ ಡ್ಯಾನ್ಸ್ ಮಾಡತಿದ್ದೆ.
ಲೈಲಾ ಮಜ್ನು ಪ್ರೀತಿಯ ಸಾಕ್ಷಿ ತಾಜ ಮಹಲ ಉಳಿತಲ್ಲ, ನನ್ನ ನಿನ್ನ ಪ್ರೀತಿಯ ಸಾಕ್ಷಿ ದರ್ಗಾ ಚೇಲ ಮೆಲಿತಲ್ಲ.
ಹಾರ್ಟ್ ಟಚ್ ಮಾಡಿದ್ದು ಹೌದಾ?
ಲೈಲಾ ಮಜ್ನು ಪ್ರೀತಿಯ ಸಾಕ್ಷಿ ತಾಜ ಮಹಲ ಉಳಿತಲ್ಲ, ನನ್ನ ನಿನ್ನ ಪ್ರೀತಿಯ ಸಾಕ್ಷಿ ದರ್ಗಾ ಜೇಲ ಮೆರಿತಲ್ಲ. ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ, ಇಟ್ಟಿದ್ನೆಲ್ಲ ನಾ ವಿಶ್ವಾಸ ಕಡಿಕು ಮಾಡಿದಲ್ಲ ಮೋಸ, ಕಟ್ಟಿದ್ನೆಲ್ಲ ನೂರೆಟು ಕನಸ ಮೋಸ ಮಾಡಕ ಬಂದಂಗ ಮನಸ, ನಿನ್ನ ಪ್ರೀತಿ ಮಾಡಿ ನಾನು ಆದ್ನಿ ಪ್ರೇಮದಾಸ.
ಹೌದಾ?
ಮಾತಿನ ಗಿಳಿಯೇ ಮುಕಲಾದಯ, ಪ್ರೀತಿಯ ಮರೆತು ದೂರವಾದಯ.
ಹೌದಾ? ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳೆಯ, ನೀರ ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನಿನ ಮರೆತು ಹಂಗಿರಲಿ ಊರಾಗ. ಗೆಳೆಯ, ಮೀನು ಸುತ್ತ ನಾ ಗನ ಹಾಕಿದ್ರ, ಮೀನು ಸಿಗತ್ತಂತ ನಾ ಗನ ಹಾಕಿದ್ರ, ಮೀನಿನ ಬದಲು ಮುಸುಳಿಗೆ ಬಂದು ನನ್ನ ಪ್ರಾಣ ತೆಗೆದಲ್ಲ ಗೆಳೆಯ, ನನ್ನ ಪ್ರಾಣ ತೆಗೆದಲ್ಲ ಗೆಳೆಯ. ಮುಂಜಾನೆಯ ಮಂಜಲ್ಲಿ, ಮುಂಜಾನೆಯ ಮಂಜಲ್ಲಿ ನನ್ನ ಬಾಳಕ ಮಂಚಾಗ್ತಾನೆ ನಾ ತಿಳ್ಕೊಂಡ್ರ, ನನ್ನ ಬಾಳಕ ಮಂಚಾಗ್ತಾನೆ ನಾ ತಿಳ್ಕೊಂಡ್ರ, ನನ್ನ ಬದುಕಿಗೆ ನಂಜಾದಲ್ಲ ಗೆಳೆಯ, ನಂಜಾದಲ್ಲ. ನಾನಲ್ಲೋ ಎಂಜಲ ಎಡೆಯ, ನಡಿ ಹೋಗತಿನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ನಾನಿನಗ ಮೀಸಲ ಎಡೆಯ, ತುಂಬಿ ಕಳಶಾರ ಉಡೆಯ, ಹಿಡ್ದಂಗಾತ ಬೆಂಕಿ ಕಡೆಯ, ನಾ ಮದುವೆಯಾದ್ರೂ ನಿನ್ನ ಒಡೆಯ. ಇಲ್ಲಂದ್ರ ಮಣ್ಣಾಗಿ ಹೋಗತೀನ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತೀನ ಗೆಳೆಯ. ನೀ ಚಂದನ ಚಿಟಗುಬ್ಬಿ ನಿನಗಂದರು ತಪ್ಪಿಲ್ಲ, ನಗುಮಾರಿ ಮುಕುತ ಹುಡುಗ ಬಿಗುಮಾರಿ ಒಪ್ಪಲ್ಲ, ತಪ್ಪಿ ಹುಟ್ಟಿಯ ನೀನ. ಬೆಳ್ಳಕ್ಕಿ ನಾಚುವಂಗ ಬೆಳ್ಳಾಗ ನಿನ್ನ ಬಣ್ಣ, ಬೆಳ್ಳಕ್ಕಿ ನಾಚುವಂಗ ಬೆಳ್ಳಾಗ ನಿನ್ನ ಬಣ್ಣ, ಕೋಗಿಲೆ ನಾಚುವಂಗ ಕೋಗಿಲೆ ನಾಚುವಂಗ, ಕಾಡಿಗೆಯ ಕಣ್ಣ ರತ್ನ ಪಕ್ಷಿ ನಾಚುವಂಗ ರಂಗೇರಿದಂಗ ನೀನ, ರತ್ನ ಪಕ್ಷಿ ನಾಚುವಂಗ ರಂಗೇರಿದಂಗ ನೀನ.
ನಾ ಡ್ರೈವರ ಓ ನೀ ನನ್ನ ಲವ್ವರ, ಓ ನಾ ಡ್ರೈವರ ನೀ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ. ನೀ ಕೊಟ್ಟ ಬಿಟ್ಟಿ ಬಂಗಾರ ಒಂದ ಒಂದ ಒಂದಾರ ಇಟ್ಟ ಒಂದ ಒಂದ ಒಂದಾರ, ಓ ಹುಡುಗಿ ನೀ ಅಂದ ಹುಡುಗರ.
ಹೌದಾ? ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟು ಆದ ಕತ್ತಲದಾಗ, ಅಲ್ಲ ತರ್ತೀನಂತ ಗೆಳೆಯ ಮನೆಗೆ ಬಂದ್ ಬೆಟ್ಟಾಗಿನ ನಿಮ್ಮನಿಯ ಹಿತ್ತಲದಾಗ, ಮಾಜಿ ಗೆಳೆಯ ಅಣಕ ಮಾಡಿ ಒಲ್ಲೆನುದಿಲ್ಲ ನಿನ ಬಡತನ ನೋಡಿ, ಅರಗಿನಿಯಂಗ ಸಾಕಬೇಕಾ ನನ್ನ ಚಂದುಳ್ಳ ಚಲುವ ನಿನಗಂದಳದ ಮ್ಯಾಗೀನ ಬ್ರಹ್ಮ ಕಳಶಾನ ಸುರದ ನಂಬೇನ ನಿನ್ನ ಕೊಡಬ್ಯಾಡ ಮನ್ನ, ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಮತ್ತೆ ಅವಧಿಕ್ಕ ಹೋಗಬೇಡನಕ್ಕ ಹೆಂಗಾರ ಬಾವೊಮ್ಮೆ ಬದಲಿಸಿದಿಕ್ಕ, ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ನಿಂಗ ತೀರ್ಥ ಬೇಕಾಯ್ತೇನ ಹೆಂಗ?
ಮಡ್ಡಿಗಿ ಬರಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡ್ಡಿಗಿ ಬರಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡ್ಯಾಗ ಸಿಕ್ಕರ ಬಾಲ ಬಾರ ಒಮ್ಮೆರ ಬಡ್ಡಿ, ದಡ್ಡ್ಯಾಗ ಸಿಕ್ಕರ ಬಾರಿ ಬಾಳ ಒಮ್ಮೆರ ಮಡ್ಡಿ. ಮಡಿಗಿ ಬರಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡಿಗಿ ಬರಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡ್ಯಾಗ ಸಿಕ್ಕರ ಬಾಲ ಮಾರಿ ಬಡ್ಡಿ ಬಡ್ಯಾಗ ಸಿಕ್ಕರ ಪಾರಿವಾಳ ಒಮ್ಮೆರ ಮಡ್ಡಿ.
ಹೌದ?
ಏನವ ಇವತ್ತು ಏನು ಒಳ್ಳೆ ಗಿಚ್ ಕಾಣಕತ್ತಿಲ್ಲ, ಏನು ಸಮಾಚಾರ?
ಅಯ್ಯ ಬರ್ಮ ಮಮ್ಮ, ಮಮ್ಮ ಇದೆಲ್ಲ ನಿನಗಾಗಿ ಮಮ್ಮ.
ನೀನಾ ನೋಡಾಕ ಸೇಮ್ ಬಾಲಿವುಡ್ ನಟಿ ಮಿಯಾ ಖಲೀಫ ತಂಗಿಗತೆ ಕಾಣಕತ್ತಿ ನೋಡು.
ಯಾಕೆ ಬಾಳ ಮಾತಾಡಕತ್ತಿ ದೋಸ್ತ? ನಿಮ್ಮಂತರಾಗ ಯಾಕೆ ಬರಬರಿ ಆಗುಲ್ಲ. ಸೋನು ಗುಡದ ಹಾಕಿರಿ, ಬೆಳ ತಂದು ಉದ್ದಾರ ಹಾಕಿರಿ. ಕುರ್ಸ ಹಳೆ ಕುರ್ಸಲ್ಲೇ.
ಇಲ್ಲ ಏ ಹಾ,
ಈಗ ನನ್ನ ಕಣ್ಣಿಗೆ ಹೆಂಗ್ ಕಾಣಕತ್ತಿ ಅಂತ ಹೇಳ ಮೊದಲು ನೀನು.
ಅದನ್ನ ಹೇಳಿಲ್ಲ, ಹೊಳೆ ಮಳೆ ಅದಕ್ಕೆ ಹೇಳೋದು ಅದನ್ನ.
ಹೌದು, ಒಳ್ಳ ಮಳ್ಳ ಹೇಳ್ಬೇಕು ನೀನು.
ಹೇಳ ತಗೋ, ಸೇಮ್ ಬಾಲಿವುಡ್.
ಬ್ಯಾಡ, ಮುಂದೆ ಮಾಮ ಇದೆಲ್ಲ ಯಾಕೆ ಗೊತ್ತನ?
ಹಾ,
ಮೊದಲಕ್ಕ ನಾನು ಸಣ್ಣಕ್ಕಿದ್ಯ, ಆದ್ರೆ ನಾ ದೊಡ್ಡಕ್ಕಾಗಿನ್ ಮಮ್ಮ.
ಹೊಡ್ಡಿ ಶಾಂಗ್ಯಾನ ಮಜ್ಜಿಗೆ ಅಲ್ಲ, ಇಟ್ಟು ದಿವಸ ನೀ ಸಣ್ಣ ಕೆದಿ ಅಂತ ಕೇಳಿ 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 ನಂದು ಬಾಳೆ 7 11 ಆಗಿತ್ತು.
ಹಾ ಹಾ
ಈಗ ನೀ ದೊಡ್ಡಕ್ಕೆ ಆಗಿಲ್ಲ, ಇದ ಖುಷಿಯಾಗ ನಾ ಹೇಳಿದ ಏನ್ ಮಾಡಿದ್ದೆ?
ಮಾಮ, ನಾ ಮನ್ಯಾಗ ಕುಂತು ರಗಡ್ ಸಲ ವಿಚಾರ ಮಾಡಿದೆ, ಮದ್ವೆ ಆದ್ರೆ ನಿನ್ನ ಆಗ್ಬೇಕಂತ ವಿಚಾರ ಮಾಡಿ ನೋಡು ಮಾಮ ನಾನು.
ಅಯ್ಯೋ ಯಪ್ಪ, ಎಂತ ಖುಷಿ ಸುದ್ದಿ ಹೇಳಿದೆ ಯವ್ವ. ಆ ಹುಲ್ಯಾಳ ಗಪ್ ಗಪ್ ಒಂದ್ ಸ್ವಲ್ಪ ಡೈಲಾಗ್ ಮಿಸ್ ಮಾಡಬೇಡ ಗಪ್.
ಅಯ್ಯೋ ಯಾಕೆ ಅಪ್ಪೆ? ಹೇಳ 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 ಹ್ಞೂ ಹೇಳ, ಮರಿಬೇಡ.
ಆ ಹುಲ್ಯಾಳ ನಮ್ಮ ಅಪ್ಪಗ 101 ತೆಂಗಿನಕಾಯಿ ಹೊಡಿತೀನಿ, ಮರಿದಿಲ್ಲ ಅದ ಸುಮ್ಮ ಒಂದು ಜಲಕ್ಕ.
ಜಲಕ್ ಕೊಡ್ತೀನಿ ಮುಂದ ಪಲಕ್. ದೋಸ್ತ, ನಮ್ಮವೇನು ಸತ್ತಳಲ್ಲ, ಆಕೆ ಮೇಲೆ ಆನಿ ಮಾಡಿ ಹೇಳ್ತೀನಿ, ನಾನು ನಿನ್ನ ಮದುವೆ ಆಕಿ ನೋಡು.
ನನ್ನ ಮದುವೆ ಅಕ್ಕಿ.
ಹೌದು,
ಆ ಎಂತ ಖುಷಿ ಸುದ್ದಿ ಕೊಟ್ಟಿವಾ. ಇಟ್ಟು ದಿವಸ ನೀ ಸಣ್ಣಕ್ಕೆ ಸಣ್ಣಕ್ಕೆ ಎದಿ ಅಂತ ಹೇಳಿ ಕೇಳಿ ಕೇಳಿ ಬ್ಯಾಸರಾಗಿ ಮತ್ತ ನೀ ದೊಡ್ಡಕ್ಕೆ ಆಗಿ ಇಟ್ಟು ದಿವಸ ಸಾರ್ಥಕ ಆತ್ಲ.
ಬ್ಯಾಸರ ಆಗಿತ್ತಲ್ಲ. ಹಾ ಆಕೇನು.
ನೀ ನನ್ನ ಮದುವೆ ಅಕ್ಕಿಲೋ, ಭಾಳ ಖುಷಿ ಆತ್ ನನಗೆ.
ಹೌದು, ಬರ್ಮ ಬಾಯಲ್ಲಿ. ಒಂದು ವೇಳೆ ನಾನು ನಿನ್ನ ಮದುವೆ ಆಕಿನಂತ ಇಟ್ಕೋ, ಅವಾಗ ನೀ ಏನ ಮಾಡ್ತಿ?
ಮದುವೆ ಆದ್ಮೇಲೆ ಎಲ್ಲಾರು ಹೆಂಗ ಮಾಡ್ತಾರ, ನಾನು ಹಂಗ ಮಾಡ್ತಾನೆ. ಏನ್ ಬ್ಯಾರೆ ಡಿಫ್ರೆಂಟ್ ಸ್ಟೈಲ್ ಏನ್ರ?
ಲೇ, ನೀ ಏನ ಮನುಷ್ಯರ ಹುಟ್ಟೆ ಏನ್ ದೇವ್ರ ಹುಟ್ಟೆ? ನಾ ಏನ್ ಕೇಳಕತ್ತೀನಿ, ನೀ ಕೆಲಸ ಏನ ಮಾಡ್ತಿ?
ಆ ಹಂಗ ಕೇಳ, ಡಬಲ್ ಮೀನಿಂಗ್ ಭಾಳ ಅದಾರ ಇಲ್ಲಿ ಮಂದಿ.
ಹಾ ಹೇಳ
ಹಾ, ಹಂಗ ಕೇಳ, ಏನ್ ಬೇಕು ನಿನಗ, ಏನ್ ಮಾಡ್ಬೇಕು ಎಲ್ಲಾ ಮಾಡ್ತಾನೆ, ಹೇಳ ಏನ್ ಮಾಡ್ಬೇಕು.
ನೋಡ್ ದೋಸ್ತ, ನಾ ದಿನ ಎದ್ದು ಕೂಡ್ಲಿ ನನಗ ಬೆಡ್ ಕಾಫಿ ನೀನ ಕೊಡ್ಬೇಕು ನೋಡು.
ನೋಡ, ಒಮ್ಮೆ ಚಾ ಕುಡ್ದಾಳೋ ಗೊತ್ತಿಲ್ಲ, ಬೆಡ್ ಕಾಪಿ ಬೇಕತ್ ಆ ತಳ.
ಅಯ್ಯ ಚಾ ಕುಡ್ತೀನಿ ದಿನ, ಬೆಲ್ಲ ಚಾ ಕುಡ್ತೀನಿ
ನಿನ್ನ ಯಾವ್ದಾರ ಕುಡಿವ ಲೆಕ್ಕ, ನೀ ಬೆಲ್ಲ ಚಾ ಕುಡಿದ್ರ ಕರಿ ಚಾ ಕುಡಿ ಮಂದಿ ಭಾಳ ಐತಿದು.
ನನಗ.
ಇರವಲ್ದ.
ಏ ನನಗ ಗೊತ್ತಾಗೈತಿ, ಇವು ಒಟ್ಟು ಕರೆ ಚಾ ಅಂತೇಳಿ.
ಕರಿ ಚಾ ಅಂದ್ರ ಆದಲ್ಲ. ಇಲ್ಲಿ ನೋಡಲ್ಲ,
ಅಯ್ಯ ಏ ಕುಂದ್ರ ಸೀನ್ ಮುಂದೆ ಕುಂದ್ರಿ, ಕುಂದ್ರ ಸಮಾಧಾನ ಸಾಯ್ತಾನೇನು
ಸುಮ್ಕೊಂಡ್ರು.
ಅದ ಅಂತೀನಿ.
ಅಲ್ಲ, ನೀ ನಿನ್ನ ಮಗ್ಲ ಬೆಡ್ಡದ ಏನದ ಬೆಡ್ ಕಾಪಿ, ನಿನ್ನ ಮಗ್ಲ ನೀ ಹೇಳೋಕ್ಕಿಂತ ಮಗ್ಲ ನಿನ್ನ ಮಗ್ಲ ತಂದು ಕೊಡ್ತಾನ.
ಹಾ
ಹಾ, ಮತ್ತ ಮುಂದೆ ಏನ ಮಾಡ್ಬೇಕು ಅದನ್ನ ಹೇಳ.
ನೋಡ, ನಾ ಹೇಳ, ನಾ ಬೇಡ ಕಾಫಿ ಕುಡ್ದು ಕೊಡ್ಲೆ, ಮತ್ ನಂಗ ಸ್ನಾನಕ್ಕ ನೀರ್ ನಿನ್ನ ಕಾಯಿಸ್ಬೇಕಾ ಮತ್ತ?
ತಾನಕ್ ನೀರ್ ಕಾಸುದ್ ಯಾಕ ಜಳಕನ ಮಾಡಿಸ್ತಿನ್ಲೆ?
ಬ್ಯಾಡಪ್ಪ, ಬರ ನೀರ್ ಆಟ ಕಾಸ್ನೇನು.
ಇಲ್ಲ ಇಲ್ಲ, ಹಾ.
ಹಾ.
ನೀರ್ ಕಾಯಿಸಿ ಮತ್ ಮುಂದೆ ಏನ್ ಮಾಡ್ಬೇಕು ಅದನ್ನು ಹೇಳ.
ನಾ ಸ್ನಾನ ಮಾಡಿ ಬರೋದ್ರೊಳಗಾಗಿ ನೀನು ಟಿಫಿನ್ ರೆಡಿ ಮಾಡ್ಬೇಕು ನೋಡು.
ಇದು ಒಳ್ಳೆ ವಾಜ್ ಹತ್ಲೆ ನನಗ್ ದಗದ ಶಂಭು ಅಣ್ಣ, ಇದ ನಮ್ಮ ಶಂಭು ಅಣ್ಣನ್ ದಗದ ನನಗ್ ಹಾಕಿದ್ಲೆ ನೀನು. ಆದ್ರೂ ಏನ್ರೆ ಒಂದಿಟ್ಟು ಗುದ್ದಾಡಿ ಮಾಡ್ತನೋ. ಹಾ, ಮುಂದ
ಮುಂದೆ ಏನ್ ಹೇಳ್ಬೇಕು ಅನ್ನೋದು ನಾ ಹೇಳ್ತೀನಿ. ನಾನಪ್ಪ ಅಂದ್ರೆ ಭಾಳ ಹೊತ್ತಾತ, ಮನೆಗೆ ಹೋಗಿ ಬರ್ತೀನಿ.
ಓಕೆನಾ?
ಅಯ್ಯ, ಮತ್ತೆ ಏನ್ ಮಾಡ್ಬೇಕು?
ಮತ್ ಹೋಗೋದ್ನ್ಯಾಗ ಒಂದೇ
ಮಗ ಹೋಗ್ ಹೋಗ್ ಅನ್ನಕತ್ತಾನ. ಅಯ್ಯ ಅಯ್ಯ ಅಯ್ಯ. ಸಾಯ್ ಹಂಗತ್ತೆ. ಅಯ್ಯ, ಅಯ್ಯ.
ಎಬಸ್ ಎಬಸ.
ಏನಾಗಿ ಚಕೋನಿ ತಾಳಗೆ ಪತಕತೈ ಮಾವ ಅಂದ ಬರ್ಸ ತಾಳ ಮೈಗೆ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್.
ಎಬಸ್ ಎಬಸ.
ಏನಾಗಿ ಚಕೋನಿ ತಾಳಗ ಪತಕತೈ ಬಾಬಾ ಅಂದ ಬರ್ಸ ತಾಳ ಮೈಗೆ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್.
ಎಬಸ್ ಎಬಸ.
ಏನಾದರೂ ಬಿಡೋದಿಲ್ಲ ಒಂದನೊಂದ ಕೈ, ಎಲ್ಲದಕ್ಕೂ ಆಗಿ ನಿಂತೈ ನಿನ್ನ ಕೈ. ಬೇಡ ಅಂದ ಮಾಡ ಬೇಡ ನೀ ಒಟ್ಟ ಬಾಯ್, ಕುಣಿ ಬಾ ನನ್ ಜೋಡಿ ತಕ್ಕತೈ, ಕುಣಿ ಬಾ ನನ್ ಜೋಡಿ ತಕ್ಕತೈ. ಏನಾಗಿ ಚಕುನಿ ತಾಳಗ ಪತಕತೈ ಬಾಬಾ ಅಂದ ಬರ್ಸ ತಾಳ ಮೈಗೆ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹಂಗ ರೊಯ್ ರೊಯ್. ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ, ನಂದ ಇದ್ದಂಗ ರೇಸ. ಸೊಟ್ಟ ಎತ್ತಿ ಕುಣಸ ಮುಂದಿನ ಗೀಸ, ನಿನ್ನ ಮ್ಯಾಲ ಮನಸ ಕಾಣ್ತೇನೆ ಕನಸ, ಕಸ ಎದ್ದಾಗ ಮಾಡೋಣ ಬಾಸರಸ ಏನ ಗಿಚ್ಚ ಕುಣಿ ತಾಳಯಪ್ಪ ತಕತೈ ಮಾವ ಅಂದ ಬರ್ಸ ತಾಳ ಮೈಗೆ ಮೈ ಏಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಹೋಗಿ ಹೋಗಿ ಬಂದ ಜವಾರಿ ಹೆಣ್ಣ ಬಿಡುದಿಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನನ್ನ. ಅರೆಯರೆಯ ಮಾಡ ನೀನ ಮಲ್ಲಿಗೆ ಹೂವಿನ ಪರಿಮಳ ನೀನ ಎದೆಯ ಮುಟ್ಟುದಿಲ್ಲ ಈ ಹೆಣ್ಣಿನ ಏನ ಗಿಚ್ಚ ಕುಣಿ ತಾಳಯಪ್ಪ ತಕ್ಕತೈ ಮಾವ ಅಂದ ಬರ್ಸ ತಾಳ ಮೈಗೆ ಮೈ ಏಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಲರೆಲ ಲರೆಲ ಲಲ ಲರೆಲ ಲರೆಲ ಲಲ ಲರೆಲ ಲರೆಲ ಲಲ ಲರೆಲ ಲರೆಲ.
ಮಾಮನ ಹೋಗ್ ಬರ್ತೀನಿ ಇನ್ನ ಟಾಟಾ.
ಹಾ, ಹೋಯ್ ಬಾ.